ತೊಗಲು ಗೊಂಬೆ ಕಲಾವಿದೆ ಭೀಮವ್ವ ಸಿಳ್ಳೆಕ್ಯಾತ ಪದ್ಮಶ್ರೀ ಗೌರವಕ್ಕೆ ಭಾಜನರಾಗಿದ್ದು, ಕೊಪ್ಪಳ ಜಿಲ್ಲೆಗೆ ಪ್ರಥಮ ಪದ್ಮಶ್ರೀ ತಂದುಕೊಟ್ಟ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಭೀಮವ್ವ ಅವರ ನಿವಾಸಕ್ಕೆ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭೇಟಿ ನೀಡಿ ಅಭಿನಂದನೆ ತಿಳಿಸಿದರು. ಈ ವೇಳೆ ಭೀಮವ್ವ ಕೈಯಲ್ಲಿ ತೊಗಲುಗೊಂಬೆ ಹಿಡಿದು ರಾಮಾಯಣ ಸನ್ನಿವೇಶ ಕುರಿತ ಹಾಡು ಹಾಡಿದರು.
ಇರುವ ಇದು ವ್ಯವಸ್ಥೆ ಮಾಡ್ತೀನಿ ಇಮಿಡಿಯೇಟ್ ಒಂದ್ ತಿಂಗಳ ಒಳಗಡೆ. ಸಿರಿಧಾನ್ಯ. ಸಿರಿಧಾನ್ಯ.
ದುಷ್ಟ ಕೀಚಕ ಬಂದು ದುಷ್ಟ ನೀಚನೆ ಬಂದು ಮುಳುಸರ್ಗ ಪಿಡಿದಲ್ಲ ವಲ್ಲಭ ಎಂದು ಮಾತವ ನಾಡೋ ಹಂಗ ಒಂದು ಜೀವನ
ದೂರದರ್ಶನದೊಂದಿಗೆ ಭೀಮವ್ವ ಸಿಳ್ಳೆಕ್ಯಾತ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ, ರಾಜ್ಯ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವುದು ಸಂತಸ ತಂದಿದೆ. ಇದು ತನ್ನ ಹಲವು ವರ್ಷದ ಶ್ರಮಕ್ಕೆ ಸಂದ ಗೌರವ ಎಂದು ಹೇಳಿದರು.
ಕಲ್ಕೊಂಡೇನಿ. ಹ್ಮ್ ರಾಮ ಹುಟ್ಟಿದರಿದ್ದ ಪೂರ್ತಿ ರಾಮಾಯಣ ಹಾಡೀನಿ, ಪಾಂಡವರು ಹುಟ್ಟಿದ್ರು ಸ್ವಲ್ಪ ಹಾಡೀನಿ. ಅವು ಹಾಡಿದ್ರ ಜನಸಂಖ್ಯೆ ಅವು ಕುಂತ್ಕೊಂಡು ನೋಡ್ತಿತ್ತು, ಕೇಳ್ತಿತ್ತು. ಈ ಕೈಯಾಗ ಒಂದ್ ಮೊಬೈಲ್ ಇರ್ತಾವ, ಅದ್ ನೋಡ್ಕೊಂತ ಅಡ್ಡಾಡ್ ಬರ್ತಾವ. ನಾವ್ ಹಿಂದುಳಿಯೋದು, ಹಿಂದುಳ್ದಾರ ಹಿಂದುಳಿತಾರ, ಹಿಂಗ್ ಹಿಂದುಳಿತೈತಂತ ಸರ್ಕಾರ ಕಂಡಿಡ್ದು ನಮ್ಮ ಮುಂದಕ್ಕೆ ತರಕತ್ತಾರ.
ಭೀಮವ್ವ ಅವರ ಪುತ್ರ ಕೇಶಪ್ಪ ಸಿಳ್ಳೆಕ್ಯಾತ ತಮ್ಮ ಕುಟುಂಬದ ಎಲ್ಲ ಸದಸ್ಯರು ತೊಗಲುಗೊಂಬೆ ಕಲಾವಿದರಾಗಿ ಸೇವೆ ಸಲ್ಲಿಸುತ್ತಿದ್ದು, ಸರ್ಕಾರ ಎಲ್ಲ ಕಲಾವಿದರಿಗೆ ಮಾಸಾಶನ ನೀಡಿದರೆ ಕಲೆ ಮತ್ತು ಕಲಾವಿದರನ್ನು ಉಳಿಸಿ ಬೆಳೆಸಲು ಸಹಕಾರಿ ಆಗಲಿದೆ ಎಂದು ಹೇಳಿದರು.
ತಯಾರಿ ಬರ್ತಾರ. ಈಗ ತಯಾರಿ ಬರ್ತಾರ, ಅದು ಮಾಸಾಸನ ಅಂದ್ರೆ ಏನ್ ಸರ, ತಿಂಗಳಿಗೆ ಎರಡ್ ಸಾವಿರ ಕೊಡ್ತಾರ. ಎರಡ್ ಸಾವಿರ ಕೊಟ್ರೆ ಕಲಾವಿದರಿಗೆ ಎದಕ್ಕೆ ಆಗುತ್ತೆ ಸರ? ನನಗೆ ಮಾಸಾಸನ ಇಲ್ಲ, ನಮ್ಮ ಹೆಣ್ಮಕ್ಳಿಗೆ ಇಲ್ಲ, ನನ್ನ ಮಕ್ಳಿಗೆ ಇಲ್ಲ ಸರ್ ಮಾಸಾಸನ. ಆಮೇಲೆ ತಿಂಗಳಿಗೆ ಎರಡ್ ಸಾವಿರ ಕೊಟ್ರೆ ಕಲಾವಿದರ ಜೀವನ ಆಗಲ್ಲ. ಆಮೇಲೆ ವರ್ಷಕ್ಕೊಂದು ಪ್ರಾಯೋಜಿತ ಕಾರ್ಯಕ್ರಮ ಅಂತ ಕೊಡ್ತಾರೆ.
ಅವರೇನು
ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ತೊಗಲುಗೊಂಬೆ ಹಾಡಿಸುವುದು ಒಂದು ಅತ್ಯುತ್ತಮ ಕಲೆಯಾಗಿದ್ದು, ಇದೀಗ ಸರ್ಕಾರ ಭೀಮವ್ವ ಅವರನ್ನು ಗುರುತಿಸಿ ಪದ್ಮಶ್ರೀ ನೀಡಿದೆ. ಮುಂದೆ ಸರ್ಕಾರದಿಂದ ಅಗತ್ಯ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು.
ಕೊಡ್ತೀನಿ. ಏನಿದೆ ಸ್ವಲ್ಪ ಜಾಸ್ತಿ ಜನಗೆ ಅವರಿಗೆ ಅವರು ಈ ತರ ಒಂದು ಆ, ಬೇರೆಯವ್ರಿಗೆ ಈ ಕಲೆ ಬಗ್ಗೆ ಹೇಳಿದ್ರೆ ಇದು ನಮ್ಮ ಜಿಲ್ಲೆಗೆ ಒಂದು ಮಾದರಿ ಟೈಪ್ ಆಗ್ತದೆ. ಸೊ ಅವರಿಗೆ ಅವರ ಕುಟುಂಬಕ್ಕೆ ನಾವು ಒಂದು ಧನ್ಯವಾದ ಕೊಡ್ತಾ ಇದ್ದೀನಿ. ನಮ್ಮ ಜಿಲ್ಲೆಗೆ ಅವರು ಒಂದು ಹೆಸರು, ಅವ್ರಿಗೋಸ್ಕರ ನಮ್ಮ ಜಿಲ್ಲೆಗೆ ಒಂದು ಹೆಸರು ಬಂದಿದೆ.